ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಜನರು ಹೇಳುವ ಎಲ್ಲ ಪರಿಹಾರಗಳನ್ನು ಮಾಡಿದರೂ ಕಷ್ಟದ ಕೊನೆಯಾಗುತ್ತಿಲ್ಲವೆಂದುಕೊಂಡು ಬೇಸರ ಪಡಬೇಡ. ಜನರು ಹೇಳುತ್ತಿದ್ದಾರೆ ಎಂದಲ್ಲ, ನಿನ್ನ ಮನಸ್ಸಿಗೆ ಸರಿ ಎಂದು ಅನಿಸುವ ಪರಿಹಾರಗಳನ್ನು ಮಾಡಿಕೊಂಡು ಬಾ. ನಿನ್ನಲ್ಲಿ ಶಾಂತಿಯನ್ನುಂಟು ಮಾಡುವ ಕಾರ್ಯಗಳನ್ನು ಮಾಡಿಕೊಂಡು ಬಾ. ಅದು ಪ್ರಾರ್ಥನೆಯಾಗಿರಲಿ, ದಾನವಾಗಿರಲಿ, ಧ್ಯಾನವಾಗಿರಲಿ. ಸಕಾರಾತ್ಮಕ ಆಲೋಚನೆಗಳಿಂದ, ಮಾತುಗಳಿಂದ, ಕಾರ್ಯಗಳಿಂದ ಸಕಾರಾತ್ಮಕ ಜೀವನ ಶೈಲಿಯನ್ನು ನೀನೇ ಸೃಷ್ಟಿಸು. ನಿನ್ನ ಮನಸ್ಸಿನಲ್ಲುಂಟಾಗುವ ಶಾಂತಿಯೇ ನಿನ್ನ ಪರಿಹಾರ, ನಿನ್ನ ನಂಬಿಕೆಯೇ ಪರಿಹಾರ. ಆತ್ಮವಿಶ್ವಾಸದಿಂದ ನೀನು ಮಾಡುವ ಕಾರ್ಯಗಳು ನಿನಗೆ ಯಶಸ್ಸನ್ನು ಮಾತ್ರವೇ ನೀಡುತ್ತವೆ. ಶಾಂತಿಯ ಭಾವನೆಯನ್ನು ಮಾತ್ರವೇ ನೀನು ನಿನ್ನ ಮನಸ್ಸಿನಲ್ಲಿ ಅನುಭವಿಸಿದಾಗ ನಿನ್ನ ಒಳ್ಳೆಯ ಸಮಯ ಪ್ರಾರಂಭವಾಗಿದೆ ಎಂದು ನೀನು ತಿಳಿದುಕೊಳ್ಳಬಹುದು. ನಿನ್ನ ಕಷ್ಟಗಳು, ನೋವುಗಳು, ಅಡೆತಡೆಗಳು ಎಲ್ಲವೂ ನನ್ನ ಪಾದಗಳಲ್ಲೇ ಉಳಿದಿರಲಿ. ಅವುಗಳನ್ನು ನನಗೆ ನೀಡಿದ ಮೇಲೆ ಹಿಂದಿರುಗಿ ನೋಡಬೇಡ. ಎಲ್ಲ ಒಳ್ಳೆಯದೇ ಆಗುತ್ತದೆ. ನಿನ್ನ ಸಾಯಿಯ ಆಶೀರ್ವಾದ ನಿನ್ನೊಡನೆಯೇ ಇದೆಯೆಂದು ನಂಬಿ ಮುನ್ನಡಿ. ನನ್ನ ಮಗುವೇ, ನೀನು ಖರೀದಿಸಿದ ವಸ್ತುವಿಗೆ ಸದಾ ಮೌಲ್ಯವಿರುತ್ತದೆ, ಲಾಭವೇ ಆಗುತ್ತದೆ. ನಿನ್ನ ಶ್ರಮ ಎಂದೂ ವ್ಯರ್ಥವಾಗುವುದಿಲ್ಲ. ನಿನ್ನ ಶ್ರಮ ನಿನಗೆ ಲಾಭವನ್ನು ತರುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.